ಅಂದರೆ ಒಂದಕ್ಕೆ ಸಕ್ಕರೆ ತುಂಬ್ತಾರೆ ಹೋಗ್ತಾರೆ. ಹಾಗೆ ಈ ಲೋಟ ಏನಕ್ಕೆ ಅಂತಂದರೆ, Hi, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾಳೆ ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಮನೇಲಿ ಸ್ವಲ್ಪ ಎಲ್ಲ ರೆಡಿ ಮಾಡಿದ್ದಾರೆ, ಏನೇನು ತೊಗೊಂಡು ಹೋಗ್ಬೇಕು ಅಂತ. ನಮ್ಮ ಕಡೆ ತವ್ರ ಮ ಬಾಣ್ತನ ಮುಗಿಸ್ಕೊಂಡು ಗಂಡನ ಮನೆಗೆ ಹೋಗ್ಬೇಕಾದ್ರೆ ಏನೇನು ಕೊಟ್ಟು ಕಳಿಸ್ತಾರೆ ಅನ್ನೋದನ್ನ ವೀಡಿಯೋದಲ್ಲಿ ಹೇಳ್ತೀನಿ. ವೀಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಏನೇನು ತಂದಿದ್ದಾರೆ, ಏನೇನು ರೆಡಿ ಮಾಡಿದ್ದಾರೆ ತೊಗೊಂಡು ಹೋಗಕ್ಕೆ ಅಂತ ಹೇಳ್ತೀನಿ. ಮೊದಲನೇದಾಗಿ ನಮ್ಮ ಕಡೆ ಪಾತ್ರೆಗಳು ತರ್ತಾರೆ. ಅದ್ರ ಜೊತೆಗೆ ಏನೇನು ತುಂಬ್ತಾರೆ ಅಂತಂದರೆ, ಒಂದಕ್ಕೆ ಸಕ್ಕರೆ ತುಂಬ್ತಾರೆ. ಇಷ್ಟದು ಚಿಕ್ಕದೊಂದು ಬಾಕ್ಸ್ ತರ್ತಾರೆ, ಮೂರು ಬಾಕ್ಸು. ಮೂರು ಬಾಕ್ಸ್ಗೂ ಒಂದಕ್ಕೆ ಸಕ್ಕರೆ ತುಂಬ್ತಾರೆ. ಹಾಗೆ ಒಂದಕ್ಕೆ ತುಪ್ಪ ಕರಗಿಸ್ಬಿಟ್ಟು ತುಪ್ಪ ಕೊಡ್ತಾರೆ. ಅದ್ರ ಜೊತೆಗೆ ಇದು ಹರಳೆಣ್ಣೆ, ಇದು ಪ್ಯಾಕ್ ಮಾಡಿಬಿಟ್ಟಿದ್ದಾರೆ, ಇದು ಓಪನ್ ಮಾಡೋದು ಬೇಡ, ಇದ್ರ ತುಂಬ ಹರಳೆಣ್ಣೆ ಇದೆ. ಹಾಗೆ ಕಜ್ಜಾಯ ಮಾಡ್ತಾರೆ ನಮ್ಮ ಸೈಡು. ನಿಮಗೆ ಯಾರೆಲ್ಲ ಯಾರಿಗೆಲ್ಲ ಕಜ್ಜಾಯ ಇಷ್ಟ ಕಮೆಂಟ್ ಮಾಡಿ. ನೋಡಿ ಕಜ್ಜಾಯ ಇವತ್ತು ಬೆಳಿಗ್ಗೆ ಮಾಡಿರೋದು, ಚಿಕ್ಕಮ್ಮ ಮತ್ತು ಇನ್ನೊಬ್ಬ ಅಜ್ಜಿ ಇಬ್ಬರು ಸೇರಿಕೊಂಡು ಕಜ್ಜಾಯ ಮಾಡಿದ್ದಾರೆ. ಹಾಗೆ ಅದ್ರ ಜೊತೆಗೆ ಒಂದು ಚೊಂಬು ಕೊಟ್ಟು ಕಳಿಸ್ತಾರೆ. ಈ ಚೊಂಬೇನು ಕೊಡ್ತಾರೆ ಅಂತ ಅಂದರೆ ಪಾಪುಗೆ ನೀರು ಗೀರು ಕುಡ್ಸೋಕ್ಕೆ ಅಂತ ಚೊಂಬು ಕೊಡ್ತಾರೆ. ಹಾಗೆ ಈ ಲೋಟ ಏನಕ್ಕೆ ಅಂತಂದರೆ ಪಾಪುಗೆ ಹಾಲು ಕುಡಿಸ್ಲಿ ಅಂತೇಳಿ ಕೊಡ್ತಾರೆ. ಹಾಗೆ ಅದ್ರ ಜೊತೆಗೆ ಒಂದು ಬೌಲ್ ಕೊಡ್ತಾರೆ, ಇದಕ್ಕೆ ರಾಗಿ ಸರಿ ಏನಾದರೂ ತಿನ್ನಿಸ್ಲಿ ಅಂತ ಸ್ಪೂನು ಮತ್ತು ಇದನ್ನು ಕೊಡ್ತಾರೆ. ಹಾಗೆ ಒಂದು ಒಳ್ಳೆ, ಹಾಗೆ ತಟ್ಟೆ. ಇಷ್ಟೂ ನಮ್ಮ ಸೈಡು ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಾದ್ರೆ, ಬಾಣ್ತನ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಇಷ್ಟು ಪದಾರ್ಥಗಳನ್ನ ಕೊಡ್ತಾರೆ. ಹಾಗೆ ನಿಮ್ಮ ಸೈಡ್ ಏನೆಲ್ಲ ಕೊಡ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಆಲ್ರೆಡಿ, ತಗೊಂಡು ಹೋಗಕ್ಕೆ ಅಂತ. ಏನೊಂದು ಫೈವ್ ಡೇಸ್ ಇರ್ತೀನಿ, ರಿಟರ್ನ್ ಬರ್ತೀನಿ. ನಮ್ಮ ಸೈಡು ನೈನ್ ಮಂತ್ ಕಂಪ್ಲೀಟ್ ಆದಮೇಲೆ ಕಳಿಸ್ತಿದ್ದು, ಬಟ್ ನಮ್ಮ ಹಸ್ಬೆಂಡ್ ಊರ ಕಡೆ ಫೈವ್ ಮಂತ್ಗೇನೋ ಕರ್ಕೊಂಡು ಹೋಗ್ತಾರಂತೆ. ಹಾಗಾಗಿ ನಾನು ಫೈವ್ ಮಂತಿಗೆ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್, thank you.